ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಇ ಡಿ ಅವರು they should stop investigation this investigating this matter. ಯಾರು ಕೊಟ್ಟಿದ್ರು ನಿಮ್ಗೆ ಇನ್ವೆಸ್ಟಿಗೇಟ್ ಮಾಡಿ ಅಂತ? ನಿಮ್ಮ ನಿಮ್ಮ ಗ ಕ ನಿಮ್ಮ ಮಾನದಂಡ ಏನು? E D when it has to enter for investigation? ಎಲ್ಲಾದ್ರೂ ಎಕನಾಮಿಕಲ್ ಅಫೆನ್ಸ್ ಆಗಿದ್ದರೆ, ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗಿದ್ದಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಎಂಟ್ರಿ ತೊಗೊಬೇಕು. ಹೆಂಗೆ ಎಂಟ್ರಿ ತೊಗೊಳ್ಳೋದು? ನೀವು ಸೋಮೋಟೋ ಎಂಟ್ರಿ ತೊಗೊಳ್ಳೋದಕ್ಕೆ ಅವಕಾಶ ಇದೆಯಾ ನಿಮಗೆ? Where is the provision? ನೀವು you should be directed either by R B I or by C B I or by the government. ಯಾವುದಾದ್ರು ಗೌರ್ಮೆಂಟು ರೆಕಮೆಂಡ್ ಮಾಡಬೇಕು, ಇಲ್ಲಿ ಎಕನಾಮಿಕಲ್ ಅಫೆನ್ಸ್ ಆಗಿದೆ, ಮನಿ ಲಾಂಡ್ರಿಂಗ್ ಆಗಿದೆ, ಮನಿ ಟ್ರಾನ್ಸಾಕ್ಷನ್ ಆಗಿದೆ ಅನ್ನುವಂಥದ್ದು ಯಾರಾದರೂ ಡೈರೆಕ್ಷನ್ಸ್ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿದ್ರೆ ಮಾತ್ರ ನೀವು ಬರಬೇಕು. ಸ್ನೇಹಮಯಿ ಕೃಷ್ಣ ಅನ್ನುವಂಥ ವ್ಯಕ್ತಿ whether is above R B I, whether is head of C B I, whether is head of central government, ಒಂದು ಮೇಲಲ್ಲಿ ಒಂದು ಅರ್ಜಿ ಕಳಿಸಿದ ತಕ್ಷಣ suo motu you are registering F I R. How it is possible? How it is possible? Please tell me. We want answer from E D. ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ದರೆ ಇ ಡಿ ಅವ್ರಿಗೆ ದಯಮಾಡಿ ಉತ್ತರವನ್ನು ಕೊಡಿ. ಪತ್ರಿಕೆ ಹೇಳಿಕೆಯನ್ನು ಕೊಡ್ತೀರಲ್ವಾ? ಏನು ಹೈಕೋರ್ಟ್ ಅಬ್ಸರ್ವೇಷನ್ ಏನು? ಒಂದು ತನಿಖಾ ಸಂಸ್ಥೆ, ಸ್ವಾಯತ್ತತೆ ಉಳ್ಳವಂಥ ತಮ್ಮ ತನಿಖಾ ಸಂಸ್ಥೆ, ನಾವು ಹೇಳ್ತಾ ಇಲ್ಲ, ಕೋರ್ಟ್ನವ್ರು ಅಬ್ಸರ್ವ್ ಮಾಡಿರುವಂಥದ್ದು. ಸ್ವಾಯತ್ತತೆ ಇರುವಂಥ ತನಿಖಾ ಸಂಸ್ಥೆ ತನಿಖೆ ಮಾಡುವ ಸಂದರ್ಭದಲ್ಲಿ ಇನ್ನೊಂದು ತನಿಖಾ ಏಜೆನ್ಸಿ ತನಿಖೆ ಮಾಡುವಂಥದ್ದಕ್ಕೆ ಅವಕಾಶಗಳಿಲ್ಲ. This is what the High Court important observation, important observation. ಇದನ್ನೇ ತಾನೇ ನಾವು ಹೇಳ್ತಾ ಇರೋದು, ನಮ್ಮ ಲಾಯರ್ಗಳು ಅದನ್ನೇ ತಾನೇ ಆರ್ಗ್ಯೂ ಮಾಡಿರೋದು. We have argued before the court only based on this. ಕರೆಕ್ಟಾಗಿ ಅದಿದೆ. ಅದು ಇಲ್ಲಿ ಸಮಸ್ಯೆ ಆಗಿದ್ದು ಸುಪ್ರೀಂ ಕೋರ್ಟಲ್ಲಿ ಅದಕ್ಕೆ ಹೋಗ್ತಿತ್ತು ಅನ್ನುವಂಥದ್ದು ಅವ್ರಿಗೂ ಗೊತ್ತಿದೆ, ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ಆಯಿತು, ಈಗ ಆ ವ್ಯಕ್ತಿ ಸುಪ್ರೀಂ ಕೋರ್ಟಲ್ಲಿ ಮಾಡಿ ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹೋಗಲಿ. ಆ ವ್ಯಕ್ತಿ ಯಾರು ಪೆಟಿಷನರ್ ಇದ್ದಾನೆ ಅವನು ಸುಪ್ರೀಂ ಕೋರ್ಟ್ವರೆಗೂ ಹೋಗುವಂಥದ್ದಕ್ಕೆ ನಿಮ್ಗೆ ಹಿನ್ನೆಲೆ ಏನು ಸ್ವಾಮಿ, ಬ್ಯಾಕ್ಗ್ರೌಂಡ್ ಏನು, ಯಾರು ಮಾಡ್ತಾ ಇರುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಒಂದು ಇಯರಿಂಗ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡಬೇಕು ಫೀಸ್ನ ಲಾಯರ್ಗೆ. ಅಂಥವ್ರು ಮೂರು ಜನ ಲಾಯರ್ನ ಕರ್ಕೊಂಬಂದು ಹೈಕೋರ್ಟಲ್ಲಿ ಆರ್ಗ್ಯೂ ಮಾಡಿಸ್ತೀರಾ? ಮೂರು ಮೂರು ಜನ ಲಾಯರ್ನ top class top class top ಫೈವಲ್ಲಿರುವಂಥ ಲಾಯರ್ಸ್ಗಳನ್ನೇ ಕರ್ಕೊಂಬತ್ತೀರಿ, ಸುಪ್ರೀಂ ಕೋರ್ಟ್ ಲಾಯರ್ಗಳನ್ನ ಆರ್ಗ್ಯೂ ಮಾಡಿಸ್ತೀರಿ. ಎಲ್ಲಿಂದ ಬರುತ್ತೆ ಫೀಸ್ ಅದು?